ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿಗಳ ಕಡೆಯಿಂದ ಈ ಪ್ರಶ್ನೆಗಳು ಬರ್ತಾ ಇದ್ದು ಮೆಜಾರಿಟಿ ಸೆಕೆಂಡ್ ರೌಂಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟು ಜನವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಕಟ ಆಗುತ್ತೆ ಅಂತ ಹೇಳಿದ್ರಿ. ಆ ಒಂದು ಸೆಲೆಕ್ಷನ್ ಲಿಸ್ಟಲ್ಲಿ ಯಾರಿಗೆಲ್ಲ ಸೀಟು ಪಕ್ಕಾ ಸಿಗುತ್ತೆ, ನಮಗೆ ಸೀಟ್ ಸಿಗುತ್ತಾ, ಎಷ್ಟು ಪರ್ಸೆಂಟ್ ಇದೆ, ಸೊ ನಮಗೆ ಈ ಒಂದು ರಿಸರ್ವೇಷನ್ ಇದೆ, ಅಥವಾ ನಮಗೆ ಈ ಒಂದು ಸೆಕೆಂಡ್ ರೌಂಡಲ್ಲಾದರೂ ಸೀಟ್ ಸಿಗುತ್ತಾ, ಚೇಂಜ್ ಆಫ್ ಕಾಲೇಜ್ ಕೊಟ್ಟಿದ್ದೀವಿ, ಸ್ಟಾರ್ ಮಾರ್ಕ್ ಬಂದಿತ್ತು ನಮಗೆ, ಅಥವಾ ಸೆಕೆಂಡ್ ವೆರಿಫಿಕೇಷನ್ ಲಿಸ್ಟಲ್ಲಿ ನಮ್ಮ ಹೆಸರು ಬಂದು ವೆರಿಫಿಕೇಷನ್ ಆಗಿದೆ, ಅಥವಾ ಫಸ್ಟೇ ವೆರಿಫಿಕೇಷನ್ ಅಲ್ಲಿ ಆಗಿತ್ತು, ನಮ್ಮ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರೇ ಬಂದಿಲ್ಲ, ನಮಗೆ ಸೀಟ್ ಸಿಗುತ್ತಾ ಸೆಕೆಂಡ್ ರೌಂಡಲ್ಲಿ, ಸೊ ಕಟ್ ಆಫ್ ಎಷ್ಟು ನಿಂತ್ಕೋಬಹುದು, ಆರ್ಟ್ಸ್ ಕಟ್ ಆಫ್ ಎಷ್ಟಿರ್ಬೋದು, ಸೈನ್ಸ್ ಕಟ್ ಆಫ್ ಎಷ್ಟಿರ್ಬೋದು. ಸೊ ಇತರೆ ವಿದ್ಯಾರ್ಥಿಗಳ ಕಡೆಯಿಂದ ಹೆಚ್ಚಿಗೆ ಪ್ರಶ್ನೆಗಳು ಈ ಒಂದು ಸೆಕೆಂಡ್ ರೌಂಡ್ಗೆ ಬಗ್ಗೆ ಬರ್ತಾ ಇದ್ವು. ಸೊ ಅದರ ಕುರಿತು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ ಅಂತ ಹೇಳಿದ್ವಿ. ಸಾಕಷ್ಟು ವಿದ್ಯಾರ್ಥಿಗಳು ವೆಯ್ಟ್ ಕೂಡ ಮಾಡ್ತಿದ್ರಿ ಅಂತ ಅನ್ಕೊಂಡಿದ್ದೀನಿ. ವೆಯ್ಟ್ ಮಾಡ್ತಿದ್ರಲ್ವಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಬಹುದು ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ಸೆಕೆಂಡ್ ರೌಂಡ್ ಒಂದು ಕಾಲೇಜ್ ಕಟ್ ಆಫ್ಗಳ ಬಗ್ಗೆ ಮತ್ತೆ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗ್ಬಹುದು, ಸಿಕ್ಕಲ್ಲ ಅಂದ್ರೆ ಸಾಧ್ಯತೆ ಕಡಿಮೆ ಇರುತ್ತೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಿದ್ವಿ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಪ್ರತಿ ವಿಡಿಯೋನು ಅಷ್ಟೇ ಕೊನೆವರೆಗೂ ನೋಡಿದಾಗಲೇ ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಷನ್, ಸುದ್ದಿ, ನಿಮ್ಮ ಡೌಟ್ಸ್ಗಳು ಕೂಡ ಕ್ಲಿಯರ್ ಆಗ್ತವೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗ್ತಾರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ವಿಡಿಯೋ ಮತ್ತೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ Kannada Veda ಯೂಟ್ಯೂಬ್ ಚಾನಲ್ಗೆ Bed ಕುರಿತು ಮಾಹಿತಿ ಪಡ್ಕೊಳ್ಳೋದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮಾಹಿತಿನ ಶೇರ್ ಮಾಡಿ, ಅವರು ಕೂಡ ಒಂದು ಮಾಹಿತಿ ತಲುಪಲಿ, ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಅಲ್ಲಿ official updates, information, notification, P D Fs ಒಂದು ಅಪ್ಡೇಟ್ಸ್ಗಳೆಲ್ಲ ಸಿಗ್ತಾ ಇರುತ್ತೆ, ಬೇಗನೆ ಒಂದು ಮಾಹಿತಿ ಕೊಡ್ತಾ ಇರ್ತೇವೆ. ಮತ್ತೆ ಇನ್ಸ್ಟಾಗ್ರಾಮ್ ನಿಮ್ದಾರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ, ಸಾಕಷ್ಟು ಜನಕ್ಕೆ ಡೌಟ್ ಇರುತ್ತೆ, ಯಾರನ್ನ ಕೇಳಬೇಕು ಏನು ಅಂತ Bed ಸಂಬಂಧಪಟ್ಟಂತೆ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬಹುದು ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಇನ್ಸ್ಟಾ, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇದನ್ನ ಕೂಡ ವೀಕ್ಷಣೆ ಮಾಡ್ಕೋಬಹುದು. ನಮ್ಗೆ ಏನಾದರೂ ಪ್ರೋತ್ಸಾಹ ಕೊಡಬೇಕು, ನಾವು ಮಾಡ್ತಿರುವಂತ ಕೆಲಸ ನಿಮಗೆ ಇಷ್ಟ ಆಗ್ತಿದೆ ಅಂದ್ರೆ ಕೊಡಬಹುದು ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಈಗ ಮೆಜಾರಿಟಿ ವಿದ್ಯಾರ್ಥಿಗಳು ಕೇಳ್ತಿರುವಂಥ ಪ್ರಶ್ನೆಗೆ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತೇನೆ. ಯಾರಿಗೆಲ್ಲ ಸೀಟು ಪಕ್ಕ, ಯಾರಿಗೆ ಕಷ್ಟ ಇದೆ ಸೀಟ್ ಸಿಗುವಂಥದ್ದು ಸೆಕೆಂಡ್ ರೌಂಡಲ್ಲಿ ಅಂತ ಕೇಳ್ತಾ ಇರಿ. ಮತ್ತೆ ಆರ್ಟ್ಸ್ ಸೈನ್ಸ್ ಕಟ್ ಆಫ್ ಎಷ್ಟಕ್ಕೆ ನಿಂತ್ಕೋಬಹುದು, ಕಡಿಮೆ ಆಗುತ್ತಾ ಅಂತ ಕೇಳ್ತಾ ಇರಿ. ಫಸ್ಟ್ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಕಡಿಮೆ ಆಗುತ್ತಾ ಕಟ್ ಆಫ್ ಅಂದ್ರೆ, ಇವಾಗ ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಏನು ಪ್ರಕಟ ಮಾಡಿದ್ರಲ್ಲ ಅದರ ಕಟ್ ಆಫ್ ಗಳನ್ನ ಸ್ಕ್ರೀನ್ ಮೇಲೆ ಹಾಕಿರುತ್ತೆ, ನೋಡ್ಕೋಬೋದಾಗಿರುತ್ತೆ. ಇಲ್ಲಿ arts first round cut off ಎಷ್ಟಿತ್ತು ಅಂತ ನಾನು ಬೇಗ ಬೇಗ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ಆಲ್ ಕ್ಯಾಂಡಿಡೇಟ್ಸ್ ವಿದ್ಯಾರ್ಥಿಗಳು ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ ನಾನು. ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇನ್ನೊಂದು ಮತ್ತೊಂದು ಅಥವಾ ಸ್ಪೆಷಲ್ ಗ್ರೂಪ್ ಕಟ್ ಆಫ್ ನಾನು ಎಕ್ಸ್ಪ್ಲೇನ್ ಮಾಡ್ತಿಲ್ಲ ಇಲ್ಲಿ. ಸೊ ಒಂದು ಅಂದಾಜಲ್ಲಿ ನಿಮಗೆ ಮಾಹಿತಿನ ಕೊಡ್ತೀನಿ, ಅರ್ಥ ಆಗೋ ಥರ. ಆರ್ಟ್ಸ್ದು ನಿಮ್ಗೆ ಹಾಕಿದ್ದೀನಿ, ಸೈನ್ಸ್ದು ಕೂಡ ಹಾಕ್ತೀನಿ. ಆರ್ಟ್ಸಲ್ಲೇ ಕಾಮರ್ಸ್ ಇನ್ಕ್ಲೂಡ್ ಆಗಿರುತ್ತೆ. ಇಲ್ಲಿ ಆರ್ಟ್ಸಲ್ಲಿ ಜಿ ಎಮ್ಗೆ ಅದರ್ಸಲ್ಲಿ ಏಯ್ಟಿ ಒನ್ ಪರ್ಸೆಂಟ್ ಇತ್ತು ಕಟ್ ಆಫ್. ಅಂದರೆ ಬಾಯ್ಸ್ದು, ಗರ್ಲ್ಸ್ದು, ಫೀಮೇಲ್ದು, ಮೇಲ್ದು ಒಂದು ಸ್ವಲ್ಪ ಅದರಲ್ಲೇ ಪರ್ಸೆಂಟೇಜಲ್ಲಿ ಸ್ವಲ್ಪ ವೇರಿ ಆಗಿರುತ್ತೆ ಅಷ್ಟೇ, ತೀರಾ ಏನು ವೇರಿ ಆಗಿರಲ್ಲ. ಜಿ ಎಮ್ಗೆ ಏಯ್ಟಿ ಒನ್ ಪಾಯಿಂಟ್ ಸಮಥಿಂಗಲ್ಲಿ ಪರ್ಸೆಂಟೇಜ್ ಇತ್ತು ಯಾವುದು ಆರ್ಟ್ಸ್ ವಿದ್ಯಾರ್ಥಿಗಳಿಗೆ. ನಂತರದಲ್ಲಿ ಎಸ್ ಸಿ ವಿದ್ಯಾರ್ಥಿಗೆ ಎಪ್ಪತ್ತೇಳು ಇತ್ತು, ಎಸ್ ಟಿಗೆ ಎಪ್ಪತ್ತೆಂಟಿತ್ತು, ಕ್ಯಾಟಗರಿ ಒನ್ಗೆ ಸೆವೆಂಟಿ ನೈನ್ ಇತ್ತು, ಎಪ್ಪತ್ತೊಂಬತ್ತಿತ್ತು, ಟು ಎಗೆ ಎಪ್ಪತ್ತೇಳು ಸಮಥಿಂಗಲ್ಲಿತ್ತು, ಟು ಬಿಗೆ ಎಪ್ಪತ್ತೇಳು ಸಮಥಿಂಗಲ್ಲಿತ್ತು, ಸೊ ಟು ತ್ರೀ ಎಗೆ ಸೆವೆಂಟಿ ಫೋರ್ ಸಮಥಿಂಗಲ್ಲಿತ್ತು, ತ್ರೀ ಬಿಗೆ ಸೆವೆಂಟಿ ನೈನ್ ಇತ್ತು. ಅಂದರೆ ವಿದ್ಯಾರ್ಥಿಗಳಿಗೆ ಅಬ್ಸರ್ವ್ ಮಾಡ್ಕೊಂಡಿರ್ತೀರ, ಅರ್ಥ ಆಗಿರುತ್ತೆ ನಿಮಗೆ. ಸೊ ಇದು ಕ್ಯಾಟಗರಿ ರಿಸರ್ವೇಷನ್ ಕಟ್ ಆಫ್ ಆಗಿರುತ್ತೆ ಅದರ್ಸ್ ಅಂತ ಬಂದಂಥ ಪಕ್ಷದಲ್ಲಿ. ನಂತರದಲ್ಲಿ ಕನ್ನಡ ಮಾಧ್ಯಮದಾಗಿರ್ಬೋದು, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಆಗಿರ್ಬೋದು, ಆರ್ಟ್ಸ್ದು ಕಟ್ ಆಫ್ಗಳನ್ನು ನೀವು ಇಲ್ಲಿ ವೀಕ್ಷಣೆ ಮಾಡ್ಕೋಬೋದಾಗಿರುತ್ತೆ. ಸ್ಕ್ರೀನ್ ಮೇಲೆ ಝೂಮ್ ಮಾಡಿದ್ರು ಕೂಡ ಸಿಗುತ್ತೆ, ಅಥವಾ ನಮ್ಮ ಟೆಲಿಗ್ರಾಮ್ ಕೂಡ ಅಪ್ಲೋಡ್ ಮಾಡಿದ್ದೀವಿ. ಸೊ ಈಗ ಸೈನ್ಸ್ ವಿದ್ಯಾರ್ಥಿಗಳು ಕೂಡ ನಾನು ಮಾಹಿತಿನ ಕೊಟ್ಬಿಡ್ತೇನೆ ನಿಮಗೆ. ಸೈನ್ಸ್ ವಿದ್ಯಾರ್ಥಿಗಳಿಗೆ ಕಟ್ ಆಫ್ ಎಷ್ಟು ನಿಂತಿತ್ತು ಅಂತ ಅಂದ್ಬಿಟ್ಟು. ಸೊ ಆರ್ಟ್ಸ್ ಅಲ್ಲಿ ಕಾಮರ್ಸ್ ಇನ್ಕ್ಲೂಡ್ ಆಗಿರ್ತವೆ. ಸೈನ್ಸ್ ವಿದ್ಯಾರ್ಥಿಗಳ ಕಟ್ ಆಫ್ ಅನ್ನ ವೀಕ್ಷಣೆ ಮಾಡ್ತೀರಾ. ಜಿ ಎಮ್ದು ಸೆವೆಂಟಿ ಸೆವೆನ್ ನಿಂತಿತ್ತು, ಸೊ ಎಸ್ ಸಿದು ವಿದ್ಯಾರ್ಥಿಗಳಿಗೆ ಅರವತ್ತೆರಡು ಇತ್ತು, ಎಸ್ ಟಿ ವಿದ್ಯಾರ್ಥಿಗಳಿಗೆ ಅರವತ್ತೈದು ಇತ್ತು, ಕ್ಯಾಟಗರಿ ಒನ್ ವಿದ್ಯಾರ್ಥಿಗಳಿಗೆ ಎಪ್ಪತ್ತೊಂದಿತ್ತು, ಟು ಎ ವಿದ್ಯಾರ್ಥಿಗಳಿಗೆ ಅರವತ್ತೆಂಟಿತ್ತು, ಟು ಬಿ ವಿದ್ಯಾರ್ಥಿಗಳಿಗೆ ಎಪ್ಪತ್ತೆರಡು ಇತ್ತು, ತ್ರೀ ಎ ವಿದ್ಯಾರ್ಥಿಗಳಿಗೆ ಅರವತ್ತೆಂಟಿತ್ತು, ತ್ರೀ ಬಿ ವಿದ್ಯಾರ್ಥಿಗಳಿಗೆ ಎಪ್ಪತ್ನಾಲ್ಕಿತ್ತು. ಸೊ ಈ ತರ ಒಂದು ಕಟ್ ಆಫ್ಗಳಿತ್ತು. ಸೊ ಅಲ್ಲಿ ವಿದ್ಯಾರ್ಥಿಗಳು ಎಲ್ಲ ಒಂದು ಕಟ್ ಆಫ್ಗಳನ್ನ ಕೂಡ ವೀಕ್ಷಣೆ ಮಾಡ್ಕೋಬಹುದಿರುತ್ತೆ, ಕನ್ನಡ ಮಾಧ್ಯಮ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಎಲ್ಲ. ಇದೀಗ ವಿದ್ಯಾರ್ಥಿಗಳಿಗೆ ಕಟ್ ಆಫ್ ಇಷ್ಟಿತ್ತಲ್ಲ, ಈಗ ಕಡಿಮೆ ಆಗುತ್ತೆ ಸೆಕೆಂಡ್ ರೌಂಡ್ ಅಂದ್ರೆ ಹೌದು ಕಡಿಮೆ ಆಗುತ್ತೆ. ಇಲಾಖೆ ಕಡೆಯಿಂದ ನಾವು ಕೇಳಿದಂಥ ಪಕ್ಷದಲ್ಲೂ ಆಗಿರ್ಬೋದು, ಬೇರೆ ಒಂದು ಕಡೆಯಿಂದ ಬಂದಿರತಕ್ಕಂಥ ಮಾಹಿತಿಗಳ ಬೇಸ್ ಮೇಲೆ ಕೂಡ ಪ್ರತಿ ರೌಂಡ್ಗೆ ಬೇರೆ ಬೇರೆ ಕಟ್ ಆಫ್ಗಳಂತೂ ಡಿಸೈಡ್ ಆಗುತ್ತೆ. ಬೇರೆ ಬೇರೆ ಲಿಸ್ಟ್ಗಳು ಬಂದಂಥ ಪಕ್ಷದಲ್ಲಿ ಆ ಒಂದು ಲಿಸ್ಟ್ಗೆ ಸಂಬಂಧಪಟ್ಟಂತೆ ಅದಕ್ಕೆ ಅನುಗುಣವಾಗಿ ಕಟ್ ಆಫ್ಗಳನ್ನ ಬರ್ತವೆ. ಅಂದ್ರೆ ಪ್ರತಿ ರೌಂಡ್ ವೈಸ್ ಅಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ಫಸ್ಟ್ ರೌಂಡ್ ಇಂದ ಸೆಕೆಂಡ್ ರೌಂಡ್ಗೆ ಕಡಿಮೆ, ಸೆಕೆಂಡ್ ರೌಂಡ್ ಇಂದ ಥರ್ಡ್ ರೌಂಡ್ಗೆ ಕಡಿಮೆ, ಥರ್ಡ್ ರೌಂಡ್ ಇಂದ ಫೋರ್ತ್ ರೌಂಡ್, ಇದೇ ತರ ಸ್ವಲ್ಪ ಸ್ವಲ್ಪ ಹಂಗಂಗೆ ಕಡಿಮೆ ಆಗಿ ಬರುತ್ತೆ. ಎಷ್ಟು ಕಡಿಮೆ ಆಗುತ್ತೆ ಇದು ಪ್ರಶ್ನೆ ಬರುತ್ತೆ. ಇವಾಗ ಎಷ್ಟಕ್ಕೆ ನಿಲ್ಬೋದು ಕಟ್ ಆಫ್ ಅಂತ ಏನ್ ಹೇಳ್ತಿದ್ರಲ್ಲ, ಸೊ ಎಕ್ಸಾಕ್ಟ್ ನಾನು ಯಾವ ಯಾವ ಕಟ್ ಆಫ್ ಯಾವ ಕ್ಯಾಟಗರಿಗೆ ಎಷ್ಟಕ್ಕೆ ನಿಲ್ಲುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸೊ ಅಂದಾಜು ನಿಮಗೆ ಕೇಳ್ತಿರುವಂಥ ಪ್ರಶ್ನೆಗೆ ನಾನು ಹೇಳ್ತಿರುವಂಥದ್ದು ಕಟ್ ಆಫ್ಗಳನ್ನ ವೀಕ್ಷಣೆ ಮಾಡಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಅಬ್ಸರ್ವ್ ಮಾಡಿ ಅಂತ ಹೇಳಿದ್ದಾನು. ಸೊ ನಿಮ್ಮ ಒಂದು ಕಟ್ ಆಫ್ ಏನು ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಆಗಿತ್ತಲ್ಲ, ಆ ಒಂದು ಕ್ಯಾಟಗರಿ ವೈಸ್ ಅಥವಾ ಕನ್ನಡ ಮಾಧ್ಯಮ ಅಥವಾ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಬೇಸ್ ಮೇಲೆ ಒಂದರಿಂದ ಮೂರು ಪರ್ಸೆಂಟ್ ತನಕ ಒಂದರಿಂದ ಮೂರು ಪರ್ಸೆಂಟ್ ತನಕನೂ ಕಡಿಮೆ ಆಗುತ್ತೆ ವಿದ್ಯಾರ್ಥಿಗಳ ಕಟ್ ಆಫ್ಗಳು. ನಾವು ಕೇಳಿರುವಂಥ ಒಂದು ಮಾಹಿತಿಗಳ ಪ್ರಕಾರ ಮತ್ತು ಇಲಾಖೆ ಕಡೆಯಿಂದ ನಾವು ಪಡ್ಕೊಂಡಿರೋಂಥ ಬೇಸ್ ಮೇಲೆ ಅವರು ಕೂಡ ಹೇಳಿರೋದೇನೆಂದ್ರೆ ಪ್ರತಿ ರೌಂಡ್ಗೂ ಬೇರೆ ಕಟ್ ಆಫ್ ಮತ್ತು ಪ್ರತಿ ರೌಂಡಲ್ಲೂ ಕೂಡ ಕಟ್ ಆಫ್ಗಳು ಇಳೀತಾ ಬರ್ತದೆ. ಯಾಕಂದರೆ ಪ್ರತಿ ವಿದ್ಯಾರ್ಥಿಗಳಿಗೂ ಅಂದರೆ ಇವಾಗ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಫಸ್ಟಲ್ಲಿ ಮೆಜಾರಿಟಿ ಜಾಸ್ತಿ ಪರ್ಸೆಂಟ್ ಇರೋರಿಗೆ ಸಿಕ್ಕಿರುತ್ತೆ, ಹಾಗಾಗಿ ಸ್ವಲ್ಪ ಕಟ್ ಆಫ್ ಜಾಸ್ತಿ ಇರುತ್ತೆ. ನಂತರದ ರೌಂಡಲ್ಲಿ ಕಡಿಮೆ ಇರೋರಿಗೆ ಸಿ ಪರ್ಸೆಂಟೇಜ್ ಅವರಿಗೆ ಸೀಟ್ ಸಿಗುತ್ತೆ, ಹಾಗಾಗಿ ಕಡಿಮೆ ಕಟ್ ಆಫ್ ಸ್ವಲ್ಪ ಡೌನ್ ಆಗಿರುತ್ತೆ. ಅದೇ ಥರ ಡೌನ್ ಆಗ್ತದೆ. ಒಟ್ಟಿನಲ್ಲಿ ಒಂದರಿಂದ ಮೂರು ಪರ್ಸೆಂಟ್ ತನಕನೂ ಇನ್ನೂ ಹಿಡಿಬೋದು, ಬಟ್ ಮೆಜಾರಿಟಿ ಒಂದರಿಂದ ಮೂರು ತನಕನೇ ಮೂರು ತನಕನೇ ಮೂರಕ್ಕಿಂತ ಜಾಸ್ತಿ ಹಿಡಿಯಲ್ಲ ಒಂದೊಂದು ರೌಂಡಲ್ಲಿ. ಅಂದ್ರೆ ಇವಾಗ ಫಸ್ಟ್ ರೌಂಡಲ್ಲಿ ಇರೋದ್ರಿಂದ ಸೆಕೆಂಡ್ ರೌಂಡ್ಗೆ ಒಂದರಿಂದ ಮೂರು ಪರ್ಸೆಂಟ್ ತನಕ ಹಿಡಿಬೋದು. ಅಂದ್ರೆ ಅಂದಾಜಲ್ಲಿ ನಿಮಗೆ ಇವಾಗ ಏಯ್ಟಿ ಒನ್ ಇತ್ತು ಅನ್ನಲ್ಲ ಆರ್ಟ್ಸ್ದು, ಸೊ ಏಯ್ಟಿ ಒನ್ ಇರುವಂಥದ್ದು ಸೆವೆಂಟಿ ನೈನ್ ತನಕ ಹಿಡಿಬೋದು, ಸೆವೆಂಟಿ ಏಯ್ಟ್ ತನಕ ಬರಬಹುದು ಬಂದರೆ ಒಟ್ಟಿನಲ್ಲಿ ಈ ಥರ ಹೋಗಿರುತ್ತೆ ಜಿ ಎಮ್ ಕಟ್ ಆಫ್. ಅಂದರೆ ಬೇರೆ ಬೇರೆ ಕಟ್ ಆಫ್ಗಳು ಅಷ್ಟೇ ಒಂದರಿಂದ ಮೂರು ಪರ್ಸೆಂಟ್ ತನಕ ಇಳಿಯುವ ಸಾಧ್ಯತೆ ಇರುತ್ತೆ. ಸೊ ಎಷ್ಟು ಬೇಕಾದ್ರೂ ಇಳಿಬೋದು. ಅದು ಪರ್ಸೆಂಟೇಜು ಮತ್ತು ಅಪ್ಲಿಕೇಶನ್ ಆಗ್ತಕ್ಕಂಥ ವಿದ್ಯಾರ್ಥಿಗಳು ಸೆಕೆಂಡ್ ರೌಂಡ್ಗೆ ಬಂದಿರತಕ್ಕಂಥವ್ರ ಸಂಖ್ಯೆ, ನಂತರದಲ್ಲಿ ಇಲ್ಲಿರ್ತಕ್ಕಂಥ ಒಂದು ಸೀಟು, ಕಾಲೇಜು ಎಲ್ಲವನ್ನ ಅನುಗುಣವಾಗಿ ಪರ್ಸೆಂಟೇಜು ಕಟ್ ಆಫು ಡಿಪೆಂಡ್ ಆಗುತ್ತೆ. ಈಗ ನಿಮಗೆ ಕಟ್ ಆಫ್ದು ಒಂದು ಹೇಳಿದೆ. ಇವಾಗ ನೀವು ಕೇಳ್ತಿರೋಂಥ ಪ್ರಶ್ನೆ, ನಮಗೆ ಸೀಟ್ ಸಿಗುತ್ತಾ, ಯಾರಿಗೆ ಸೀಟ್ ಸಿಗುತ್ತೆ, ಯಾರಿಗೆ ಸಿಗಲ್ಲ, ಪಕ್ಕಾ ಯಾರಿಗೆ ಯಾರಿಗೆ ಡೌಟ್ ಇದೆ, ಸಮ ಸಾಧ್ಯತೆ ಕಡಿಮೆ ಇದೆ, ಕಷ್ಟ ಅಂತ ಅದ್ರ ಬಗ್ಗೆ ಹೇಳಿದ್ರೆ, ಮೊದಲನೇದಾಗಿ ನಿಮ್ಮ ನಾನು ಒಂದು ಹೇಳ್ತೀನಿ ಕೆಲವೊಂದು ವರ್ಡ್ಸ್ನ, ಸೊ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ಮೊದಲನೇದು ವಿದ್ಯಾರ್ಥಿಗಳಿಗೆ ಸೊ ಹೆಚ್ಚಿಗೆ ಕಾಲೇಜಿನ ಅಪ್ಲಿಕೇಶನ್ ಹಾಕಿದ್ದೀನಿ ಅಂದರೆ ಸೀಟ್ ಮೆಟ್ರಿಕ್ಸ್ನ ನೋಡ್ಕೊಂಡು ನಾನು ಅಪ್ಲಿಕೇಶನ್ ಹಾಕಿದ್ದೀನಿ. ಸೊ ಹೆಚ್ಚಿಗೆ ಸೀಟ್ ಇತ್ತು ನನ್ನ ಒಂದು ಕ್ಯಾಟಗರಿ ಪ್ರಕಾರ, ಸೊ ಆ ಒಂದು ಪ್ರಕಾರ ಅಪ್ಲಿಕೇಶನ್ ಹಾಕಿದ್ದೀನಿ ಅಂದರೆ ಆಪ್ಷನ್ ಎಂಟ್ರಿ ಮಾಡಿದ್ದೀನಿ ಅನ್ನೋಂಥ ವಿದ್ಯಾರ್ಥಿಗಳಿಗೆ ಅಂದರೆ ಸೀಟ್ ಮೆಟ್ರಿಕ್ಸ್ ನೋಡಿಕೊಂಡು ಸೀಟ್ ಜಾಸ್ತಿ ಇರೋ ಕಡೆ ಅಪ್ಲಿಕೇಶನ್ ಹಾಕಿದ್ದೀನಿ ಅಂದಾಗ ನಿಮಗೆ ಸೀಟ್ ಸಿಗೋ ಸಾಧ್ಯತೆ ಇರುತ್ತೆ ಆ ಒಂದು ವಿದ್ಯಾರ್ಥಿಗಳಿಗೆ. ಎರಡನೇದು, ಆಪ್ಷನ್ ಎಂಟ್ರಿ ನಾನು ಮಾಡಿಲ್ಲ, ಮೊದಲೇ ಮಾಡಿದ್ದೆ, ಸೊ ಆ ಒಂದು ಕಾಲೇಜಲ್ಲಿ ಸೀಟ್ ಇದೆ, ಸೊ ಸೀಟ್ ಮೆಟ್ರಿಕ್ಸಲ್ಲಿ ಚೆಕ್ ಮಾಡಿದ್ದೀನಿ ನಾನು, ಸೊ ನನ್ನ ಪರ್ಸೆಂಟೇಜ್ ಕೂಡ ಜಾಸ್ತಿ ಇದೆ ಅನ್ನುವಂಥ ವಿದ್ಯಾರ್ಥಿಗಳಿಗೆ ಸೀಟು ಸಿಗುವಂಥದ್ದು ಇರುತ್ತೆ ಪಕ್ಕ. ಮತ್ತು ನಂತರದಲ್ಲಿ ಆಪ್ಷನ್ ಎಂಟ್ರಿ ಮಾಡಿಲ್ಲ ಅಥವಾ ಸಮಸ್ಯೆ ಆಯಿತು, ಒಟ್ಟಿನಲ್ಲಿ ನನ್ನ ಕಾಲೇಜು ಪರ್ಸೆಂಟೇಜು ಜಾಸ್ತಿ ಇದೆ ನಂದು, ಅಂದರೆ ಇವಾಗ ಏಯ್ಟಿ ಅಬೋವ್ ಇರುತ್ತೆ ಅನ್ಕೊಳ್ಳಿ ವಿದ್ಯಾರ್ಥಿಗಳಿಗೆ. ಅವರು ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಮೂರ್ನಾಲ್ಕು ಕಾಲೇಜ್ ಆದರೂ ಪರವಾಗಿಲ್ಲ, ಅಲ್ಲಿ ಸೀಟ್ ಇದ್ದರೆ ಆ ಒಂದು ಕ್ಯಾಟಗರಿಗೆ ಅವ್ರಿಗೆ ಸೀಟ್ ಸಿಗುತ್ತೆ. ಒಟ್ಟಿನಲ್ಲಿ ಏಯ್ಟಿ ಪರ್ಸೆಂಟ್ ಅಬೋವ್ ಇದ್ರೆ ಒಂದು ಕಾನ್ಫಿಡೆನ್ಸ್ ಇಟ್ಕೋಬೋದಾಗಿರುತ್ತೆ ವಿದ್ಯಾರ್ಥಿಗಳು ಸೆಕೆಂಡ್ ರೌಂಡ್ಗೆ ಬಂದಿರತಕ್ಕಂಥವ್ರು. ಸೊ ಎಲಿಜಿಬಲ್ ಲಿಸ್ಟ್ ಆಗಿರ್ಬೋದು, ಈ ಥರ ಒಂದು ಲಿಸ್ಟ್ ಆಗಿರ್ಬೋದು, ಯಾವುದೇ ಒಟ್ಟಿನಲ್ಲಿ ಲಿಸ್ಟಲ್ಲಿ ಬಂದಿರತಕ್ಕಂಥವ್ರು ಏಯ್ಟಿ ಅಬೋವ್ ಇದ್ರೆ ಒಂದು ಕಾನ್ಫಿಡೆನ್ಸ್ ಇಟ್ಕೋಬೋದು, ಸಿಕ್ಕೇ ಸಿಗುತ್ತೆ ಅಂತ. ಯಾಕಂದ್ರೆ ಇವಾಗ ಸೀಟ್ಗಳು ತುಂಬ ಕಡಿಮೆ ಇದೆ ವಿದ್ಯಾರ್ಥಿಗಳಿಗೆ, ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರಾ. ಏಯ್ಟಿಗಿನ್ನ ಕಡಿಮೆ ಇದ್ದವರು ಸಿಗೋದೇ ಇಲ್ಲ ಅಂತಲ್ಲ, ಪಕ್ಕಾ ಸಿಗಬೇಕು ಅಂದರೆ ಏಯ್ಟಿ ಅಬೋವ್ ಇರಬೇಕಾಗುತ್ತೆ ಅನ್ನುವಂಥದ್ದನ್ನ ಹೇಳ್ತಿರೋದಷ್ಟೇ. ಇವಾಗ ಇನ್ನ ಕೆಳಗಡೆ ಇರೋರಿಗೆ ಸಿಗಲ್ಲ, ಸಿಗುತ್ತೆ. ಬಟ್ ಏನಂದ್ರೆ ನೀವು ಸರಿಯಾದ ರೀತಿಯಲ್ಲಿ ಸೀಟ್ ಮ್ಯಾಟ್ರಿಕ್ಸ್ ನೋಡಿಕೊಂಡು ಅಪ್ಲಿಕೇಶನ್ ಹಾಕಬೇಕಾಗಿರುತ್ತೆ. ಅಂದರೆ ಸೀಟು ಅಲ್ಲಿ ಇದ್ದರೆ ಮಾತ್ರ ನೀವು ಆ ಕಾಲೇಜಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಾ, ನೀವು ಸ್ವಲ್ಪ ಇಲ್ಲಿ ತಲೆ ಓಡಿಸಿದ್ದೀರಾ ಅಂದರೆ ನಾವು ಕೂಡ ವಿಡಿಯೋ ಮಾಡಿದ್ವಿ ಯಾವ ಥರ ನೀವು ಅಪ್ಲಿಕೇಶನ್ ಹಾಕಬೇಕು ಅಂದರೆ ಸೀಟ್ ಮೆಟ್ರಿಕ್ಸ್ನ ನೋಡಿಕೊಂಡು ಯಾವ ಬೇಸ್ ಮೇಲೆ ಹಾಕ್ಬೇಕು ಏನೇ ಅಂತ. ಈ ಒಂದು ಆಧಾರದ ಮೇಲೆ ವಿದ್ಯಾರ್ಥಿಗಳು ಅರ್ಜಿನ ಸಲ್ಲಿಸಂಥವ್ರಿಗೆ ಒಂದು ಸಾಧ್ಯತೆ ಜಾಸ್ತಿ ಇರುತ್ತೆ. ಒಟ್ಟಿನಲ್ಲಿ ಪರ್ಸೆಂಟೇಜಲ್ಲಿ ಮ್ಯಾಟರ್ ಆಗುತ್ತೆ. ಯಾಕಂದರೆ ಸೆಕೆಂಡ್ ರೌಂಡ್ಗೆ ಫಸ್ಟ್ ರೌಂಡ್ನ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ರಿಜೆಕ್ಟ್ ಮಾಡಿ ಸಾಕಷ್ಟು ವಿದ್ಯಾರ್ಥಿಗಳು ಸೆಕೆಂಡ್ ರೌಂಡ್ಗೆ ಬಂದಿದ್ದಾರೆ. ಕಾಂಪಿಟೇಷನ್ ಇನ್ನೂ ಉಳ್ಕೊಂಡಿದೆ ಅನ್ಬೋದು. ಸೆಕೆಂಡ್ ರೌಂಡ್ ಆಗಿರೋದ್ರಿಂದ ಇದು ವೀಕು ಸಿಕ್ಬಿಡುತ್ತೆ, ನಮಗೆ ಕಡಿಮೆ ಪರ್ಸೆಂಟೇಜ್ ಇದ್ದರೂ ಕೂಡ ಸಿಗುತ್ತೆ, ಆ ಥರ ಅನ್ಕೊಳ್ಳಿಕ್ಕೆ ಆಗೋದಿಲ್ಲ. ಕಟ್ ಆಫ್ ಎಷ್ಟಕ್ಕೆ ನಿಂತ್ಕೊಂಡ್ರು ಕೂಡ ನೀವು ಅರ್ಜಿ ಸಲ್ಲಿಸಿರುವಂಥ ಕಾಲೇಜಲ್ಲಿ ಜಾಸ್ತಿ ಜನ ಜಾಸ್ತಿ ಪರ್ಸೆಂಟ್ ಇರೋರು ಅಪ್ಲಿಕೇಶನ್ ಹಾಕ್ಬಿಟ್ರೆ ಕಷ್ಟ ಆಗುತ್ತೆ ನಿಮಗೆ. ಸೊ ಹಾಗಾಗಿ ಹೇಳಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಇದು. ಒಟ್ಟಿನಲ್ಲಿ ಏಯ್ಟಿ ಪರ್ಸೆಂಟ್ ಜಾಸ್ತಿ ಇದೆ ಅಂದರೆ ಸಾಧ್ಯತೆ ಇರುತ್ತೆ. ಸೆವೆಂಟಿ ಫೈವ್ಗಿನ ಜಾಸ್ತಿ ಇದೆ ಅಂದರೆ ಒಂದು ಹೋಪ್ ಇಟ್ಕೋಬೋದು ನೀವು. ಸೆವೆಂಟಿ ಫೈವ್ಗಿನ ಕಡಿಮೆ ಇದೆ ಅಂದರೆ ತುಂಬ ಕಷ್ಟ ಇರುತ್ತೆ, ಇದಂತೂ ನಾನು ಹೇಳ್ಬೋದಾಗಿರುತ್ತೆ. Seventy five to eighty above ಇದ್ದವರು ಕಾನ್ಫಿಡೆನ್ಸ್ ಇಟ್ಕೋಬೋದು. ಏಯ್ಟಿ ಅಬೋ ಇದ್ದವ್ರಿಗಂತೂ ಸೀಟ್ ಅಂತೂ ಸಿಗುತ್ತೆ. ಸೆವೆಂಟಿ ಫೈವ್ ಇದ್ದವ್ರಿಗೆ ಸ್ವಲ್ಪ ಈ ವೇರಿ ಆಗ್ತಿರುತ್ತೆ, ಸಿಕ್ಲೋಬೋದು ಸಿಗದೇನೆ ಹೋಗ್ಬೋದು, ಈ ಥರ ಇರ್ತವೆ. ಬಟ್ ಸೆವೆಂಟಿ ಫೈವ್ಗಿನ ಕಡಿಮೆ ಇದೆ ಅಂದರೆ ತೀರಾ ಚಾನ್ಸಸ್ ಕಡಿಮೆ ಇರುತ್ತೆ, ತುಂಬ ಕಡಿಮೆ ಇರುತ್ತೆ ಸೆವೆಂಟಿ ಫೈವ್ಗಿನ ಕಡಿಮೆ ಇದ್ದವ್ರಿಗೆ ಪರ್ಸೆಂಟೇಜ್ಗೆ. ಸದ್ಯಕ್ಕೆ ನೀವು ಕೇಳಿದಂಥ ಪ್ರಶ್ನೆ, ನನಗೆ ಬಂದಂಥ ಪ್ರಶ್ನೆಗಳ ಆಧಾರದ ಮೇಲೆ ಉತ್ತರ ಕೊಟ್ಟಿದ್ದೀನಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.